Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ಅದೊಂದು ಸುಂದರ ಮನಮೋಹರ ನೃತ್ಯ ಪ್ರದರ್ಶನ. ನೆರೆದಿದ್ದ ಸಾವಿರಾರು ನಾಟ್ಯ ಪ್ರಿಯರು ಅವರ ನಾಟ್ಯಕ್ಕೆ ತಮ್ಮ ಕರತಾಡಗಳ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸುತ್ತಾ ಕಣ್ತುಂಬಿಕೊಂಡಿದ್ದರು. ಹೌದು, ನಗರದ ಮಲ್ಲೇಶ್ವರಂ ಚೌಡಯ್ಯ ಮೆಮೋರಿಯಲ್ ಸಭಾಂಗಣದಲ್ಲಿ ಕುಮಾರಿ ಅರುಂಧತಿ ವಸಿಷ್ಠರವರ ರಂಗಪ್ರವೇಶ ಕಾರ್ಯಕ್ರಮವು ಸೊಗಸಾಗಿ ಮೂಡಿಬಂದಿತು. ಗುರು ಶ್ರೀಮತಿ ಶುಭಾ ಧನಂಜಯರವರ ಶಿಷ್ಯೆ ಅರುಂಧತಿರವರ ನಾಟ್ಯ ಪ್ರದರ್ಶನಕ್ಕೆ ಸಭಿಕರಿಂದ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತು. ಇನ್ನು ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಕನಕದಾಸ ರಿಸರ್ಚ್ ಸೆಂಟರ್ ಅಧ್ಯಕ್ಷರಾದ ಚಿಕ್ಕಣ್ಣ, ಸಂಗೀತ ಕಲಾರತ್ನ doctor M Suryaprasad, doctor L Krishna, ಶ್ರೀಯುತ ಕಲಾರಜನ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಗ ಮ ಗ ಗ ರೇ ಸ ನಿ ಸ ಸ ನಿ ಸ ಗ ರಿ ಗ ಮ ಗ ಮ ಪ ಪ ಪ ಮ ಗ ಗ ಮ ಪ ಪ ಪ ಪ ಪ ಮ ಗ ಗ ಮ ಮ ಮ ಪ ಮ ಮ ಗ ರಿ ಗ ಗ ಗ ಮ ಗ ಗ ರಿ ಸ ನಿ ಸ ಸ ನಿ ಸ ಗ ರಿ ಗ ಮ ಗ ಮ ಪ ಪ ಮ ಗ ಗ ಮ ಪ ಮ ಮ ಗ ರಿ ಗ ಮ ಗ ಗ ರಿ ಸ ನಿ ಸ ನಿ ಸ ಗ ರಿ ಗ ಮ ಗ ಮ ಪ ಗ.
ಅಪ್ರಮೇಯ ಜಿ ವಸಿಷ್ಠ, ಅರುಂಧತಿ ಜಿ ವಸಿಷ್ಠ ಅವರ ಅಣ್ಣ. ಅಣ್ಣ ತಂಗಿ ಹೇಗಪ್ಪ ಅಂದ್ರೆ ಪರಸ್ಪರ ಸಂಗೀತ ನೃತ್ಯ ಕ್ಷೇತ್ರದಲ್ಲಿ ಪೂರಕವಾಗಿದ್ದಾರೆ, ಪ್ರೋತ್ಸಾಹಿಸ್ತಾರೆ ಮತ್ತು ಪ್ರಶಂಸೆ ಮಾಡ್ತಾರೆ. ಇವತ್ತು ಈ ಸಂಜೆ ಅಪ್ರಮೇಯ ಜಿ ವಸಿಷ್ಠ ಧ್ಯಾನ ಶ್ಲೋಕದೊಂದಿಗೆ ಶುರು ಮಾಡ್ತಿದ್ದಾರೆ. ಜ್ಞಾನ ಮತ್ತು ಆನಂದದ ಮೂರ್ತ ರೂಪನಾದ ಶ್ರೀ ಹಯಗ್ರೀವನಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾ ವೇದಿಕೆ ಕಾರ್ಯಕ್ರಮ ಶುರುವಾಗ್ತಾ ಇದೆ. ವಿಷ್ಣುವಿನ ಅವತಾರನಾದ ಶ್ರೀ ಲಕ್ಷ್ಮೀ ಹಯಗ್ರೀವ ಸ್ವಾಮಿಯು ಸಕಲ ವಿದ್ಯೆಗೂ
ಭಕ್ತಾಧೀನ ಜನಾರ್ದನೋ ಸ್ಮಿತಮುಖೋ ಶ್ರೀಭೂಸಮೇತೋ ಭಜೆ ಭಕ್ತಾಧೀನ ಜನಾರ್ದನೋ ಸ್ಮಿತಮುಖೋ.
ಶ್ರೀಭೂಸಮೇತೋ ಭಜೆ.
ಒಂದು ಛಾಯಾಚಿತ್ರದ ಗಳಿಗೆ ಇವತ್ತಿನ ದಿನವನ್ನ ನೆನಪಿಸ್ಕೊಳ್ಳೋಕೆ ಬಂದಿದ್ದಾರೆ. Doctor M J Govindarajan, Arundhati ಅವರ ತಂದೆ, ಮೆನ್ಷನ್ ಮಾಡ್ತಿದ್ರು ಅವರ ಉಪಸ್ಥಿತಿ ಇವತ್ತಿನ ಕಾರ್ಯಕ್ರಮಕ್ಕೆ ಎಷ್ಟು ಪ್ರಶಸ್ತಿ ಪಡ್ಕೊಂಡಿದೆ ಅಂತ. ಡಾಕ್ಟರ್ ಎಲ್ ಕೃಷ್ಣ, ನಿಮಗಿದು ನಮ್ಮ ಪ್ರಣಾಮಗಳು, ಗೌರವ ಸಮರ್ಪಣೆ. ಎಲ್ಲರೂ ಚಪ್ಪಾಳೆ ಹಾಕೋಣ, ಹಿರಿಯರಿಗೆ ಗೌರವಿಸೋಣ. ಸಂಗೀತ ಕಲಾರತ್ನ ಡಾಕ್ಟರ್ ಎಂ ಸೂರ್ಯಪ್ರಸಾದ್.
ಅವನು ಕರ್ನಾಟಕ ಸಂಗೀತದಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದಾನೆ. ಅಷ್ಟೇ ಸುಂದರವಾಗಿ ಅರುಂಧತಿ ಭರತನಾಟ್ಯದಲ್ಲಿ ಅವಳು ಪಡೆದಿರೋ ಪರ ಪರಿಣಿ ಪರಿಣಿತಿ ನಿಜಕ್ಕೂ ನನ್ನ ಹೃದಯನ ತುಂಬ ಹೃದಯ ಇವತ್ತು ತುಂಬಿ ಬಂತು. ಇದಕ್ಕೆ ಮುಖ್ಯ ಕಾರಣ ಗುರುಗಳ ಜೊತೆಗೆ ಅವರ ತಂದೆ ತಾಯಿ ಡಾಕ್ಟರ್ ರೇವತಿ ಹಾಗೂ ಗೋವಿಂದರಾಜ್, ಡಾಕ್ಟರ್ ಗೋವಿಂದರಾಜ್ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಯಾಕೆಂದರೆ ಇದು ಎಲ್ಲರಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಸಂಸ್ಕಾರವನ್ನು ನೀವು ನಿಮ್ಮ ಮಕ್ಕಳಲ್ಲಿ ತುಂಬಿದ್ದೀರ. ಯಾಕೆಂದರೆ ನಾನು ರೇವತಿನ ನಾನು ನನ್ನ ವಿದ್ಯಾರ್ಥಿನಿಯಾಗಿ ನೋಡಿದ್ದೀನಿ.
ಆ ಆಕೆಯಲ್ಲಿದ್ದ ಸಂಸ್ಕಾರ ತನ್ನ ಮಕ್ಕಳಿಗೆ ಧಾರೆ ಎರೆದಿದ್ದಾರೆ. ಅದಲ್ಲದೆ ಒಬ್ಬ ವೈದ್ಯರಾಗಿ ಈಕೆ ಭಾಳ ಗ ದೊಡ್ಡ ಗೈನಕಾಲಜಿಸ್ಟು, ಬ್ಯುಸಿ ಗೈನಕಾಲಜಿಸ್ಟು, ಅವರು ರೇಡಿಯಾಲಜಿಸ್ಟು. ಸಾಮಾನ್ಯವಾಗಿ ಒಬ್ಬ ವೈದ್ಯ ತನ್ನ ಮಕ್ಕಳ ಬಗ್ಗೆ ಅದು ಗಮನ ಕೊಡಲಿಕ್ಕೆ ಸಾಧ್ಯ ಟೈಮೇ ಇರಲ್ಲ. ಆದರೆ ಇವರು ವಿಭಿನ್ನವಾದ ದಂಪತಿಗಳು. ಅದಕ್ಕೆ ಬಹುಶಃ ಕಾರಣ ಅವರ ವಂಶಸ್ಥರೆಲ್ಲ. ಯಾಕೆಂದರೆ.
G. Vasisht, and uh, I've just finished my twelfth grade and I'm preparing for Rangapravesha for the past four years. And today I've finally done it. I finished it a minute ago, but I already missed the process, the journey. So that suggests how, how much, how wonderful the journey was. I want to repeat the whole thing again. It was all worth it, the hard work, the pressure, but moments of triumphs were all worth it. Art form and other classical art forms, and until my feet will allow me to do so. And I want to spread the culture across the world. I want to be able to do that. I want to get the opportunities to do that around the world. I'm going to the United States in about a month, and even there, I want to spread my, I want to express my feelings through dance, and I hope I can do that with the opportunity.
ಇವತ್ತು ನನ್ನ ನೆಚ್ಚಿನ ಶಿಷ್ಯೆ ಕುಮಾರಿ ಅರುಂಧತಿ ವಸಿಷ್ಠ್, ಈಕೆಯ ಭರತನಾಟ್ಯ ರಂಗಪ್ರವೇಶ ಬಹಳ ಅದ್ಧೂರಿಯಾಗಿ, ಬಹಳ ಸಂಭ್ರಮದಿಂದ, ಬಹಳ ದೈವಿಕ ಕಲೆ ಕಳೆಯಿಂದ ತುಂಬಿ ನಡೆದಿದೆ. Used to say the Arangetram of your student is very good. I wouldn't envisage it like how it looked ಅಂತ. But when I sat today, especially with Arundhati, she looked so beautiful. I was just like, is she the same child who grew up from this age to this age? Uh, so most of her life she has sent, uh, spent with us. So I must take the rights from her mother, from her beautiful and talented mother, saying here that you are not the only mother, even I am the mother ಅಂತ ಹೇಳಿ. So ಅದು with uh, due permission, I would say that uh, Arundhati has uh, performed so well. ಆಮೇಲೆ ಏನು ಹೇಳಬೇಕಂದ್ರೆ, ಈ ಒಂದು ಸಮಯದಲ್ಲಿ this is a very auspicious moment for her, her parents, her life and journey as a beautiful student. ಅವಳು ಇವಾಗ ನೆಕ್ಸ್ಟು ಒಂದು ಫೇಸಿಗೆ ಹೋಗ್ತಾ ಇದ್ದಾಳೆ ಅಕಾಡೆಮಿಕ್ಸಲ್ಲಿ. So she has always shown brilliance in whatever she has done. So that is one another pride for me that she is my student. So ಈಗಲೂ ಕೂಡ ಒಂದು ಡಾನ್ಸನ್ನು ಜೊತೆಲೇ ಇಟ್ಕೊಂಡು she should just fill herself with dance and also shine in whatever she is doing. She's going abroad. I am very sure that she'll light the beautiful uh, lamp of Indian art, culture, and saying that Indians are the best in the whole world through her studies also. I wish her all the very best.
ಮಗಳ ರಂಗಪ್ರವೇಶ ಅರುಂಧತಿಯ, ಅವಳ ಪ್ರಯತ್ನ, ಅವಳ ಅಭ್ಯಾಸ ಇವತ್ತು ಒಂದು ಫಲ ನೀಡಿದೆ. ನಾನು ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸ್ಪೆಷಲಿ ಅವರ ಗುರು ಶುಭಾ ಧನಂಜಯ ಅವರಿಗೆ ಹಾಗೂ ಬಂದ ಬಂದಂಥ ಎಲ್ಲ ಅಭಿಮಾನಿಗಳಿಗೆ, ಕಲಾ ಅಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಅರುಂಧತಿಗೆ ಮುಂದಿನ ವಿದ್ಯಾಂಗ ವಿದ್ಯಾಭ್ಯಾಸ ಮಾಡೋದಕ್ಕೆ ನಮ್ಮ ಆಶೀರ್ವಾದಗಳಿರುತ್ತವೆ. ನಮ್ಮ ಆಸೆ ಏನಂದರೆ ಅವಳು ಇದೇ ರೀತಿ ಭರತನಾಟ್ಯದ ಪ್ರದರ್ಶನವನ್ನು ಇನ್ನೂ ಚೆನ್ನಾಗಿ ಮಾಡಿ, ಅಭ್ಯಾಸ ಮಾಡಿ ಪ್ರಪಂಚದಾದ್ಯೆಡೆ ಅದನ್ನು ಹರಡಲಿ, ವಿಶ್ವಾದ್ಯಂತ ಹರಡಲಿ ಅನ್ನೋದು ನಮ್ಮ ಆಸೆ. ನಮ್ಮ ಭಾರತೀಯ ಕಲೆ ಸಂಸ್ಕೃತಿ ಒಂದನ್ನು ಇಡೀ ವಿಶ್ವದಲ್ಲಿ ಬೆಳೆಸಿ ಸ್ಪ್ರೆಡ್ ಮಾಡಿದರೆ, ಹರಡಿದರೆ ಅದು ಒಂದು ಉತ್ತಮವಾದ ಕಾರ್ಯ.
Being uh, the proud brother of uh, Arundhati G. Vasisht, it was a wonderful performance. Uh, it was basically um, a testimony of all her hard work and dedication in all these four years that she has uh, dedicated the time to uh, master this art form until the level of Arangetram, and I wish her all the very best. Even when she goes to the United States along with the studies, uh, propagate this uh, wonderful art form of this wonderful country. Thank you.
ನಮಸ್ತೆ, ಶ್ರೀ ಗುರುಭ್ಯೋ ನಮಃ. ಇವತ್ತಿನ ವಿಶೇಷ ಅಂದರೆ ಅರುಂಧತಿ ವಶಿಷ್ಠ. ಅರುಂಧತಿ ಅಂತ ಹೆಸರು ಹೇಳತ್ತಾನೆ ನಾವು ನೋಡ್ತಾ ಇರ್ತೀವಿ, ಅರುಂಧತಿ ನಕ್ಷತ್ರ ತೋರಿಸ್ತೀವಿ ವಿವಾಹ ಸಂದರ್ಭದಲ್ಲಿ, ಅಷ್ಟು ಪ್ರಖ್ಯಾತಿಯಾಗಿದೆ. ಇವತ್ತಿನ ದಿವಸ ಸಂ ನಾವು ವಿದ್ಯೆ ಕಲಿತಾರೆ, ಎಂ ಬಿ ಬಿ ಎಸ್ ಮಾಡ್ತಾರೆ, ಇಂಜಿನಿಯರಿಂಗ್ ಮಾಡ್ತಾರೆ, ಮತ್ತು ಇವ್ರ ತಂದೆನೂ ಸಹ ಡಾಕ್ಟ್ರು, ತಾಯಿನೂ ಸಹ ಡಾಕ್ಟ್ರು. ಆದರೂ ಸಹ ನಮ್ಮ ಸಂಸ್ಕೃತಿ ಬೆಳೆಸೋಕ್ಕೆ ಸಂಸ್ಕೃತಿ ಮತ್ತು ಸಂಸ್ಕಾರ ಎರಡೂ ಕೊಟ್ಟು ಈ ಅರುಂಧತಿಯನ್ನು ಬೆಳೆಸಿದ್ದಾರೆ. ಅದೇ ರೀತಿ ಅರುಂಧತಿ ಅಕ್ ಅಣ್ಣ ಅಪ್ರಮೇಯ, ಅವನು ಸಹ ಸಂಗೀತ ವಿದ್ವಾನು. ನಮ್ಮ ಒಂದು ವಂಶ ಪರಂಪರೆಯಾಗಿ ಒಂದು ಸಂಸ್ಕೃತಿ ಬಂದಿದೆ. ಮತ್ತು ರಾಮನಾಥ್ಪುರ ಅಂತ ಏನಿದೆ ನಮ್ಮ ಕುಗ್ರಾಮ, ಕುಗ್ರಾಮ ಅಂತಿದೆ, ಆದರೆ ಅದು ಭಾಳ ಪ್ರಸಿದ್ಧಿ ಸಂಗೀತ ಸ್ಥಳಕ್ಕೆ. ಆ ಒಂದು ಕ್ಷೇತ್ರದಲ್ಲಿ ಜನಿಸಿದಂತಹ ರಾಜು ರಾಜ ರಾಜ್ ಡಾಕ್ಟರ್ ರಾಜ್ ಅಂತ ಆಗಿದೆ ಈಗ. ಅವನು ರಾಜು ಆಗ ಚಿಕ್ಕ ವಯಸ್ಸಲ್ಲಿ ಅವನು ಸಹ ವಿದ್ಯಾ ಒಳ್ಳೆ ನಮ್ಮ ಸಂಗೀತ ಕ ಕಲೆಗಾರ ಹಾಗೂ ಅರುಂಧತಿನೂ ಅಷ್ಟೇ. ಹೀಗೆ ನಮ್ಮ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕೃತಿ ಮತ್ತು ಭರತನಾಟ್ಯ, ಸಂಗೀತ ಕಲೆ ಇದು ಎಲ್ಲ ಮಕ್ಕಳಿಗೂ ಒಂದು ಪ್ರೇರಣೆ ಅಂತ ನಾವು ತಿಳಿದಿದ್ದೀವಿ. ಮತ್ತೊಂದು ವಿಚ ವಿಚಾರ ಏನಂದರೆ, ನಾಳೆ ಆಗಸ್ಟ್ ಫಿಫ್ಟೀನ್ತ್ ಸ್ವತಂತ್ರ ದಿನಾಚರಣೆ. ಅರುಂಧತಿ ಸ್ವತಂತ್ರವಾಗಿ ರಂಗಪ್ರವೇಶ ಮಾಡಿದಾಳೆ ಇವತ್ತು. ಇವಳು ವಿಶ್ವವಿಖ್ಯಾತಿಯಾಗಿ ಇದೇ ರೀತಿ ಎಲ್ಲ ಸ್ಥಾನಗಳಲ್ಲೂ ಮತ್ತು ಅಮೇರಿಕಾ ಹಾಗೂ ಈಗ ಹೋಗ್ತಾ ಇರೋದು ಅಮೇರಿಕಾದಲ್ಲಿ ಸ್ಟಡಿ ಮಾಡೋಕ್ಕೆ ಹೋಗ್ತಾಳೆ, ಅಲ್ಲೂ ಸಹ ಇದೇ ವಿಶ್ವವಿಖ್ಯಾತಿ ಆಗಲಿ ಅಂತ ನಾವು ಸ್ಮರಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ನಾನು ಡಾಕ್ಟರ್.